ಮೊದಲಿಗೆ ಒಂದು ಬ್ರೇಕಿಂಗ್ ನ್ಯೂಸ್. ಕಡೆಗೂ ಸಚಿವ ಸಂಪುಟ ಸಭೆಗೆ ಸಚಿವ ಪುಟ್ಟರಂಗ ಶೆಟ್ಟಿ ಆಗಮಿಸಿದ್ದಾರೆ. ಮಾಧ್ಯಮಗಳ ಕಣ್ಣು ತಪ್ಪಿಸಿ ಹೊರಗೆ ಬರಲಿಕ್ಕೆ ಪ್ರಯತ್ನಿಸ್ತಾರಾ ಅನ್ನೋದನ್ನು ಕೂಡ ನೋಡಬೇಕಾಗಿದೆ. ಒಟ್ಟಿನಲ್ಲಿ ಹಣ ಜಪ್ತಿ ವಿಚಾರದಲ್ಲಿ ಎಸಿಬಿಯಿಂದ ಸಚಿವರಿಗೆ ನೋಟಿಸ್ ನೀಡುವ ಸಾಧ್ಯತೆ ಕೂಡ ಕಂಡುಬರ್ತಾ ಇದೆ. ಹಣ ಜಪ್ತಿ ವಿಚಾರದಲ್ಲಿ ಮಾಧ್ಯಮದವರ ಪ್ರಶ್ನೆಗಳಿಂದ ತಪ್ಪಿಸಿಕೊಳ್ಳಲಿಕ್ಕೆ ಒಂದಿಷ್ಟು ಪ್ರಯತ್ನ ನಡೆಸ್ತಾರೆ. ಈಸ್ಟ್ ಗೇಟ್ನಿಂದ ಸಭೆಗೆ ಆಗಮಿಸ್ತಾರೆ ಹಿಂದುಳಿದ ವರ್ಗಗಳ ಸಚಿವ ಪುಟ್ಟರಂಗ ಶೆಟ್ಟಿ. ಮನೆ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಕರೆಸ್ಪಾಂಡೆಂಟ್ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್, ಈಗ ಸಚಿವ ಸಂಪುಟ ಸಭೆ ಏನಾಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಪುಟ್ಟರಂಗ ಶೆಟ್ಟಿ ಅವರ ಈ ನಡವಳಿಕೆಗಳ ಯಾಕೋ ಜಾಸ್ತಿ ಹೈಲೈಟ್ ಆಗ್ತಾ ಇದೆಯಲ್ಲ, ಏನ್ ವಿಶೇಷ?
ಖಂಡಿತವಾಗ್ಲೂ ರಾಘವ್, ಯಾಕೆಂದ್ರೆ ಇವತ್ತು ಸಿಎಂ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಪುಟ್ಟರಂಗ ಶೆಟ್ಟಿ ಅವರು ಸಂಪುಟ ಸದಸ್ಯರು ಕೂಡ ಹೌದು. ಸಿಎಂ ಸಭೆಯನ್ನ ಆರಂಭಿಸಿ 20 ನಿಮಿಷಗಳಾದ್ರೂ ಕೂಡ ಪುಟ್ಟರಂಗ ಶೆಟ್ಟಿ ಅವರು ಮೊದಲಿಗೆ ಸಂಪುಟ ಸಭೆಗೆ ಆಗಮಿಸಿರ್ಲಿಲ್ಲ. ಸೊ ಇದು ಎಲ್ಲೋ ಒಂದು ಕಡೆ ಗೈರಾಗ್ತಾರ ಅನ್ನುವಂತಹ ಒಂದು ಅನುಮಾನಗಳು ಕೂಡ ಇತ್ತು. ಆದ್ರೆ ಮಾಧ್ಯಮದವರ ಕಣ್ಣಿಗೆ ಬೀಳ್ತೇನೆ ಅನ್ನುವಂತಹ ಒಂದು ಕಾರಣಕ್ಕೆ ಪುಟ್ಟರಂಗ ಶೆಟ್ಟರು ಮತ್ತು ಈಸ್ಟ್ ಗೇಟ್ ನಿಂದ, ಅಂದ್ರೆ ವೆಸ್ಟ್ ಗೇಟ್ ನಲ್ಲಿ ಮಾಧ್ಯಮದವರು ಇರ್ತಾರೆ ಅನ್ನುವಂತ ಒಂದು ಹಿನ್ನೆಲೆಯಲ್ಲಿ ಈಸ್ಟ್ ಗೇಟ್ ನಿಂದ ಅವರು ಎಂಟ್ರಿ ಭಾಗವಹಿಸಿದ್ದಾರೆ. ಯಾಕೆಂದ್ರೆ ವಿಧಾನಸೌಧದ ವೆಸ್ಟ್ ಗೇಟ್ ಬಳಿ ಸಿಕ್ಕಂತಹ 26.74 ಲಕ್ಷ ರೂಪಾಯಿಗಳೇನಿತ್ತು ಅದು ಪುಟ್ಟರಂಗ ಶೆಟ್ಟರ್ ಅವರ ಕಚೇರಿ ಸಿಬ್ಬಂದಿ ಕೈಯಲ್ಲಿ ಇದ್ದಂತಹ ಒಂದು ಅಮೌಂಟ್. ಸೊ ಪುಟ್ಟರಂಗ ಶೆಟ್ಟರ ಮೇಲೂ ಕೂಡ ಸಾಕಷ್ಟು ಆರೋಪಗಳು ಈಗ ಕೇಳಿ ಬಂದಿರೋದ್ರಿಂದ ಸಂಪುಟ ಸಭೆಯಲ್ಲಿ ಕೂಡ ಅದರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಇದೀಗ. ಈ ಒಂದು ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಪುಟ್ಟರಂಗ ಶೆಟ್ಟರು ಸಂಪುಟ ಸಭೆ ನಡೆಯುವಂತಹ ಸಂದರ್ಭದಲ್ಲಿ ಬೇರೆ ಹೇಳಿಕೆಗಳನ್ನೇನಾದ್ರೂ ನೀಡಿದ್ರೆ ಪಕ್ಷಕ್ಕೂ ಜೊತೆಗೆ ನಮಗೂ ಮುಜುಗರ ಆಗತ್ತೆ ಅನ್ನುವಂತ ಕಾರಣಕ್ಕೆ ಪುಟ್ಟರಂಗ ಶೆಟ್ಟರಿಗೆ ಸಂಪುಟ ಸಭೆಗೆ ಬರೋದು ಬೇಡ ಅನ್ನುವಂತಹ ಒಂದು ಸೂಚನೆಯನ್ನು ಕೂಡ congress ನಾಯಕರು ಕೊಟ್ಟಿದ್ರು ಅನ್ನುವಂತಹ ಒಂದು ಮಾಹಿತಿ ಕೂಡ ಇದೆ. ಹೀಗಾಗಿ ಪುಟ್ಟರಂಗ ಶೆಟ್ಟಿ ಅವರು 20 ನಿಮಿಷಗಳು ಕಳೆದ್ರು ಕೂಡ ಸಭೆಗೆ ಆಗಮಿಸಿರ್ಲಿಲ್ಲ. ಆದ್ರೆ ನಂತರ ಅವರು ಸಭೆಗೆ ಆಗಮಿಸಿದ್ದಾರೆ. ಈಗ ಅದರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ ರಾಘವ್.
ಓಕೆ, ಅಂದ್ರೆ ಸಚಿವ ಪುಟ್ಟರಂಗ ಶೆಟ್ಟಿ ಅವರಿಗೆ ಮುಖಭಂಗ ಆಗಿರೋದು ಪಕ್ಕಾ ಆಗಿದೆ ಮತ್ತು ಅವರು ತಪ್ಪಿತಸ್ಥರ ರೀತಿ ನಡೆದುಕೊಳ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಇಲ್ಲಿ ರವಾನೆ ಆಗ್ತಿದೆ ಅಂತ ಭಾವಿಸ್ಬೋದಲ್ವಾ ಶಿವಕುಮಾರ್ ಅವರ ನಡವಳಿಕೆಯನ್ನ ಗಮನಿಸಿದ್ರೆ?
ರಾಘವ್, ಈಗಾಗಲೇ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ಇಬ್ಬರು PAಗಳ ಮೇಲೆ ಮೊದಲು ಕೂಡ ಅನುಮಾನ ಇತ್ತು, ಹೀಗಾಗಿ ಆ ಇಬ್ಬರು PAಗಳನ್ನು ಕೂಡ ನಾನು ಕೆಲಸದಿಂದಲೇ ತೆಗೆದು ಹಾಕಿದ್ದೆ, ಹಣಕ್ಕೂ ನನಗೂ ಯಾವುದೇ ರೀತಿಯಾದಂತಹ ಸಂಬಂಧಗಳು ಇಲ್ಲ ಅನ್ನುವಂತಹ ಒಂದು ಹೇಳಿಕೆಗಳನ್ನ ಮಾಧ್ಯಮಗಳ ಮುಂದೆ ಬಹಳ ಸ್ಪಷ್ಟವಾಗಿ ಹೇಳಿದ್ರು ಕೂಡ ಇನ್ನೂ ಅವರ ಮೇಲೇನೆ ಅನುಮಾನ ಈಗ ಸುತ್ತುತ್ತಾನೆ ಇದೆ. ಅಂದ್ರೆ ಪುಟ್ಟರಂಗ ಶೆಟ್ಟಿ ಏನು ಸಿಕ್ಕಿರುವಂತಹ ಮೋಹನ್ ಏನಿದ್ದಾರೆ ಅಂದ್ರೆ ಹಣ ಕೊಂಡೊಯ್ತಂತ ಮೋಹನ್ ಅವರು ಕೂಡ ಪೊಲೀಸರ ಬಳಿ ಹಲವು ಹೇಳಿಕೆಗಳನ್ನ ದಾಖಲು ಮಾಡಿದ್ದಾರೆ. ಅಂದ್ರೆ ಒಂದು ಕಡೆ ಪುಟ್ಟರಂಗ ಶೆಟ್ಟಿ ಅವ್ರ ಮೇಲೆ ಕೂಡ ಒಂದು ಬಾರಿ ಹೇಳ್ತಾರೆ, ಮತ್ತೊಂದು ಕಡೆ ಕಾಂಟ್ರಾಕ್ಟರ್ಗಳು ನನಗೆ ಹಣವನ್ನ ಕೊಟ್ಟಿದ್ರು, ಇಂಥವ್ರಿಗೆ ತಲುಪಿಸಿ ಅಂತ ಹೇಳಿದ್ರು ಅನ್ನುವಂತ ಒಂದು ಹೇಳಿಕೆಗಳನ್ನು ಕೂಡ ನೀಡ್ತಾ ಇದ್ರೆ, ಅಂದ್ರೆ ಅವರು ಕೂಡ ಗೊಂದಲದ ಹೇಳಿಕೆಗಳನ್ನ ನೀಡ್ತಾ ಇರೋದ್ರ ಹಿನ್ನೆಲೆಯಲ್ಲಿ ಪುಟ್ಟರಂಗ ಶೆಟ್ಟಿ ಅವರ ಮೇಲೆ ಈಗ ಮತ್ತಷ್ಟು ಅನುಮಾನ ಈಗ ಹೆಚ್ಚಾಗ್ತಾ ಇದೆ. ಇದರಿಂದನೇ ಇವತ್ತಿನ ಒಂದು ಸಂಪುಟ ಸಭೆ ಕೂಡ ಅವರು ಗೈರಾಗ್ಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಿದ್ರು ಅನ್ನುವಂತ ಒಂದು ಮಾಹಿತಿ ಕೂಡ ಇದೆ. ಆದ್ರೆ ಸಂಪುಟ ಸಭೆಯಲ್ಲಿ ಇದೇ ವಿಚಾರವಾಗಿ ಸಾಕಷ್ಟು ಚರ್ಚೆ ನಡೆಯೋದ್ರಿಂದ ಇವತ್ತು ಸಂಪುಟ ಸಭೆ ಕೂಡ ಅವರು ಹಾಜರಾಗಿರುವಂತದ್ದು ರಾಘವ್.
ಓಕೆ, ಈಗ ವಿಪಕ್ಷಗಳು ಇದನ್ನ ಹೇಗೆ ಬಳಸ್ಕೋಬಹುದು ಅಂದ್ರೆ, ಈಗ ಪ್ರತಿಪಕ್ಷ ಬಿಜೆಪಿ ಇದನ್ನು ಯಾವ ರೀತಿ ಅಸ್ತ್ರವನ್ನಾಗಿ ಬಳಸ್ಕೊಳ್ಬಹುದು ಈ ರೀತಿಯಾದಂಥ ನಡವಳಿಕೆಗಳಿಂದ ಅಥವಾ ಸದ್ಯಕ್ಕಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ಶಿವು, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಎಸ್ ವೀಕ್ಷಕರೇ, ಒಟ್ಟಿನಲ್ಲಿ ಮಾಧ್ಯಮಗಳ ಕಣ್ತಪ್ಪಿಸಿ ವಿಧಾನಸೌಧಕ್ಕೆ ಎಂಟ್ರಿ ಕೊಡ್ತಾರೆ ಸನ್ಮಾನ್ಯ ಸಚಿವರು ಪುಟ್ಟರಂಗ ಶೆಟ್ಟಿ. ಹಿಂದುಳಿದ ವರ್ಗಗಳ ಇಲಾಖೆ ಸಚಿವರು ಹಿಂದಿನ ಬಾಗಿಲಿಂದ ಹೋಗ್ತಾ ಇರೋ ಥರ, ಅಂದರೆ ನೇರವಾಗಿ ಬಂದರೆ ಎಲ್ಲಿ ಪ್ರಾಬ್ಲಮ್ ಆಗುತ್ತೋ, ಮಾಧ್ಯಮಗಳು ಕೇಳೋ ಪ್ರಶ್ನೆಗೆ ಕಕಾಬಿಕೆ ಆಗಬೇಕಾಗುತ್ತೋ ಅಥವಾ ಅವರ ಪ್ರಶ್ನೆಗಳಿಗೆ ಏನು ಉತ್ತರ ಕೊಡಲಿ ಅಂತ ತೋಚ್ತಾ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಚಿವ ಸಂಪುಟ ಸಭೆಗೆ ಸಚಿವ ಪುಟ್ಟರಂಗ ಶೆಟ್ಟಿ ಹಾಜರಾಗ್ತಾರೆ. ಯಾಕಂತ ಹೇಳಿದ್ರೆ ಹಾಜರಾಗದೆ ಹೋದರೂ ಮತ್ತೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ, ಮತ್ತೊಂದಿಷ್ಟು ಅವರಿಗೆ ಅವಮಾನ ಆಗುವಂಥ ಸಂಗತಿಗಳು ಒದಗಬಹುದು ಅನ್ನುವ ಒಂದು ವಿಚಾರವನ್ನ ಗಮನದಲ್ಲಿಟ್ಕೊಂಡು ಈ ರೀತಿ ಮಾಡ್ತಾರೆ ಅಂತ ಅನ್ಸುತ್ತೆ. ಒಟ್ಟಿನಲ್ಲಿ ಮಾಧ್ಯಮಗಳ ಕಣ್ತಪ್ಪಿಸಿ ಓಡಾಟವನ್ನ ಆರಂಭಿಸಿದ್ದಾರೆ ಸಚಿವ ಪುಟ್ಟರಂಗ ಶೆಟ್ಟಿ.